ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಒಬ್ಬರು ಮುಖ್ಯವಾದ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಮಾನವ ಜನ್ಮ ಮತ್ತೆ ಮತ್ತೆ ಬರೋದಿಲ್ವಾ ಅಂತ ಕೇಳಿದ್ದಾರೆ. ಅದಕ್ಕೋಸ್ಕರ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಎಲ್ಲರೂ ತಿಳ್ಕೊಳ್ಳೇಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಾ, ಹಾಗಾಗಿ ಎಲ್ರಿಗೂ ಉತ್ತರ ಸಿಗುತ್ತೆ, ನಿಮಗೂ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ಸಲ ನಾರದರು ಮಹಾವಿಷ್ಣುವಿನಲ್ಲಿ ಕೇಳ್ತಾರೆ, ನಾರಾಯಣ ಮಂತ್ರದ ಜಪದ ಮಹಿಮೆಯನ್ನು ನನಗೆ ಹೇಳ್ರಿ ಅಂತ ಭಗವಂತನಲ್ಲಿ ಕೇಳ್ತಾರಂತೆ. ಆಗ ಭಗವಂತ ಹೇಳ್ತಾನಂತೆ, ಒಂದು ಚಿಕ್ಕ ಒಂದು ಹುಳುವನ್ನು ತೋರಿಸ್ಬಿಟ್ಟು ಆ ಹುಳುವಿನ ಕಿವಿಯಲ್ಲಿ ನೀವು ಈ ಮಂತ್ರವನ್ನು ಪಠನ ಮಾಡಿರಿ, ಆ ಕಿವಿಯಲ್ಲಿ ಮಂತ್ರವನ್ನು ಹೇಳ್ರಿ, ನಾರಾಯಣ ಮಂತ್ರವನ್ನು ಅಂತ ಹೇಳ್ತಾರೆ. ಆಗ ನಾರದರು ತಕ್ಷಣವೇ ಆ ಒಂದು ಹುಳುವಿನ ಕಿವಿಯಲ್ಲಿ ಮಂತ್ರವನ್ನು ಹೇಳ್ತಾರೆ, ನಾರಾಯಣ ಮಂತ್ರವನ್ನು. ಹೇಳಿದ ತಕ್ಷಣ ಆ ಹುಳು ಏನಾಗುತ್ತೆ, ತಕ್ಷಣವೇ ಸತ್ತು ಹೋಗ್ಬಿಡುತ್ತೆ, ಮೃತಪಟ್ಟುಬಿಡುತ್ತೆ. ಅದಾದಮೇಲೆ ನಾರದರು ತುಂಬ ದುಃಖಿತರಾಗ್ತಾರೆ. ಅಯ್ಯೋ, ಎಂಥ ಕೆಲಸ ಆಗೋಯ್ತಲ್ಲ, ನಾನೊಂದು ಮಂತ್ರವನ್ನು ಹೇಳಿದ್ದಕ್ಕೆ ಇದೊಂದು ಹುಳು ಸತ್ತೋಯ್ತಲ್ಲ ಅಂತ. ಈ ವಿಷಯವನ್ನು ಭಗವಂತನಿಗೆ ನಾರದರು ತಿಳಿಸ್ತಾರೆ. ಹೀಗೆ ಕ್ರಮೇಣವಾಗಿ ಚಿಟ್ಟೆ, ಜಿಂಕೆ ಮರಿ, ಆಮೇಲೆ ಹಸುವಿನ ಕರು, ಈ ಥರ ಕ್ರಮೇಣವಾಗಿ ಒಂದೊಂದೇ ಪ್ರಾಣಿಗಳಿಗೆ ನಾರಾಯಣ ಮಂತ್ರವನ್ನು ಕಿವಿಯಲ್ಲಿ ಹೇಳ್ರಿ ಅಂತ ಭಗವಂತ ಹೇಳ್ತಾನೆ. ಆವಾಗ ನಾರದರು ಕ್ರಮೇಣವಾಗಿ ಚಿಟ್ಟೆಗೆ ಮತ್ತು ಜಿಂಕೆ ಮರಿಗೆ, ಆಮೇಲೆ ಹಸುವಿನ ಕರುವಿಗೆ ಎಲ್ಲದಕ್ಕೂ ನಾರಾಯಣ ಮಂತ್ರವನ್ನು ಉಪದೇಶ ಮಾಡ್ತಾ ಮಾಡ್ತಾ ಬಂದ ಹಾಗೆಲ್ಲ ಒಂದೊಂದೇ ಒಂದೊಂದೇ ಸಾಯ್ತಾ ಬಂತು, ಮೃತ ಆಗ್ತಾ ಬಂತು. ಇವರಿಗೆ ತುಂಬ ದುಃಖ ಆಗ್ಬಿಡ್ತು ನಾರದರಿಗೆ. ಅಯ್ಯೋ, ಎಂಥ ಕೆಲಸ ಆಗ್ತಾ ಇದೆಯಲ್ಲ ಅಂತ ತುಂಬ ದುಃಖಿತರಾಗ್ತಾರೆ ನಾರದರು. ಆಮೇಲೆ ಭಗವಂತನಲ್ಲಿ ಕೇಳ್ತಾರೆ, ಏನು ಭಗವಂತ ಇದು ಹೀಗಾಗ್ತಾ ಇದೆ ಯಾಕೆ ಅಂತ. ಆವಾಗ ಭಗವಂತ ಮುಗುಳು ನಗ್ತಾನಂತೆ. ನಕ್ಬಿಟ್ಟು ಒಂದೇ ಒಂದು ಉಪಾಯ ಹೇಳ್ತಾನಂತೆ ಭಗವಂತ, ನೀನು ವಾರಣಾಸಿಗೆ ಹೋಗು, ಅಲ್ಲಿ ರಾಜನ ಒಂದು ನವಜಾತ ಶಿಶು ಇದೆ, ಆಗ್ತಾನೇ ಹುಟ್ಟಿದಂಥ ಮಗು ಇದೆ, ಆ ಮಗುವಿನ ಕಿವಿಯಲ್ಲಿ ಕೊನೆಯದಾಗಿ ನಾರಾಯಣ ಮಂತ್ರವನ್ನು ಹೇಳು ಅಂತ. ನಾರದರಿಗೆ ತುಂಬ ಗೊಂದಲ, ಇಷ್ಟೆಲ್ಲ ಆಗಿದೆ, ಮತ್ತೆ ಇನ್ನು ಇವಾಗ ಬೇರೆ ಮಗು ಬೇರೆ, ಅದು ರಾಜನ ಮಗು, ಅದಕ್ಕೇನಾದರೂ ಆಗಿಬಿಟ್ರೆ ಹೇಗೆ ನನ್ನ ಪರಿಸ್ಥಿತಿ ಅಂತ ನಾರದರು ತುಂಬ ಹಿಂಜರಿಕೆಯಿಂದ ಹೋಗಿ ಆ ಮಗುವಿನ ಕಿವಿಯಲ್ಲಿ ನಾರಾಯಣ ಮಂತ್ರವನ್ನು ಪಠಿಸ್ತಾರೆ. ಆವಾಗ ಆಶ್ಚರ್ಯ ಆಗುತ್ತೆ ನೋಡ್ರಿ, ಏನು ಆ ಮಗು ಕಣ್ತೆರೆದು ನಾರದರಿಗೆ ನಮಸ್ಕಾರವನ್ನು ಮಾಡುತ್ತಂತೆ. ನಮಸ್ಕಾರವನ್ನು ಮಾಡಿ ಏನು ಹೇಳುತ್ತೆ, ಹಿಂದಿನ ಜನ್ಮಗಳಲ್ಲಿ ನೀವು ನನಗೆ ಕಿವಿಯಲ್ಲಿ ನಾರಾಯಣ ಮಂತ್ರಗಳನ್ನು ಹೇಳಿ ನನಗೆ ಮಾನವ ಜನ್ಮ ಬಂತು, ಈಗ ಮತ್ತೆ ನನ್ನ ಕಿವಿಯಲ್ಲಿ ಬಂದು ನಾರಾಯಣ ಮಂತ್ರವನ್ನು ಉಪದೇಶ ಮಾಡಿ ನನ್ನ ಜನ್ಮನೇ ಪವಿತ್ರ ಮಾಡಿಬಿಟ್ರಿ ಅಂತ, ಆ ಒಂದು ಮಂತ್ರದ ಫಲದಿಂದನೇ ನನಗೆ ಮಾನವ ಜನ್ಮ ಬಂದಿದೆ ಅಂತ ಆ ಮಗು ನಾರದರ ಮುಂದೆ ಹೇಳುತ್ತಂತೆ.
ಇಂಥ ಒಂದು ಅತ್ಯಂತ ಶ್ರೇಷ್ಠವಾದ ಜನ್ಮ ನನಗೆ ಕೊಟ್ಟಿದ್ದೀರಾ ನೀವು ಅಂಥೇಳಿ ಭಕ್ತಿಯಿಂದ ಮಗು ನಮಸ್ಕಾರ ಮಾಡುತ್ತಂತೆ ನಾರದರಿಗೆ. ಇದರಿಂದ ನಾವು ಏನು ತಿಳಿಬೇಕು ಸ್ನೇಹಿತರೆ, ಇದು ಒಂದು ಸಾಧನ ಶರೀರ. ಸಾಧನೆಯನ್ನು ಮಾಡ್ಕೊಳ್ಳೋದಕ್ಕೆ, ಮೋಕ್ಷವನ್ನು ಪಡೆಯೋದಕ್ಕೆ ಸಿಗುವಂತಹ ಜನ್ಮ ಮಾನವ ಜನ್ಮ. ಎಷ್ಟೋ ಶತಕೋಟಿ ಜನ್ಮಗಳನ್ನು ದಾಟಿದ ಮೇಲೆ ನಮಗೆ ಒಂದೇ ಒಂದು ಜನ್ಮ ಪವಿತ್ರವಾದದ್ದು ಮಾನವ ಜನ್ಮ ದೊರಕುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಶ್ರೇಷ್ಠವಾದ ಜನ್ಮ ಮಾನವ ಜನ್ಮ ಅಂತ ಹೇಳ್ಬೋದು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಯಾಕೆ ಅಂತಂದರೆ, ಈ ಒಂದು ಧರ್ಮ ಸಾಧನೆಗಾಗಿ ಹುಟ್ಟಿದಂತಹ ದೇಹ ಇದು ಮಾನವ ಜನ್ಮ. ಧರ್ಮವನ್ನು ಮಾಡಲಿಕ್ಕೆ ಈ ಶರೀರ ಅತ್ಯಂತ ಅವಶ್ಯಕವಾದದ್ದು ಸ್ನೇಹಿತರೆ. ಸಾಧನೆಯನ್ನು ಮಾಡ್ಕೋಬೇಕು ನಾವು. ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು, ಸಾಧಾರಣವಲ್ಲ ಸಾಧು ಪ್ರಿಯನೇ ಅಂತ ಜಗನ್ನಾಥದಾಸರು ಹೇಳಿದ್ದಾರೆ ಅಲ್ವಾ. ಸಾಧನ ಶರೀರ ಇದು. ನಾವು ಸಾಧನೆಯನ್ನು ಮಾಡಲಿಕ್ಕಾಗಿ ಭಗವಂತ ನಮಗೆ ಈ ಒಂದು ಜನ್ಮವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಮನುಷ್ಯನ ಜನ್ಮ ಅತ್ಯಂತ ಶ್ರೇಷ್ಠವಾದ ಜನ್ಮ. ಈಗ ನಾವು ಹೊಟ್ಟೆಯಲ್ಲಿ ತಾಯಿಯ ಹೊಟ್ಟೆಯಲ್ಲಿ ಬಂದಿದ್ದೀವಿ ಅಂದ ತಕ್ಷಣವೇ ಅದೂ ನರಕನೇ, ಅದೂ ನರಕನೇ ಸ್ನೇಹಿತರೆ. ನಾನು ತುಂಬ ಬಾರಿ ಹೇಳಿದ್ದೀನಿ ಹಿಂದೆ, ಮಗು ಹೊಟ್ಟೆಯಲ್ಲಿ 9 ತಿಂಗಳು ನವಮಾಸಗಳು ಹೊಲಸಿನಲ್ಲಿ ಕಳೆದು ಆ ಒಂದು ಕ್ರಿಮಿ ಕೀಟಗಳು ಕಚ್ಚುತ್ತಾ ಇರ್ತವೆ, ಒಳಗಡೆ ಹಿಂಸೆ ಆಗ್ತಾ ಇರುತ್ತೆ. ಮಗು ಆ ಒಂದು 9 ತಿಂಗಳು ಭಗವಂತನನ್ನು ನೆನೆಸ್ತಾ ಇರುತ್ತಂತೆ ಮಗು ಹೊಟ್ಟೆ ಒಳಗಡೆ. ಯಾಕಂದರೆ ಅದಕ್ಕೆ ಹಿಂದಿನ ಜನ್ಮದ ಸ್ಮರಣೆ ಆಗ್ತಾ ಇರುತ್ತೆ. ಹೋದ ಜನ್ಮದಲ್ಲಿ ನಾನು ಏನಾಗಿದ್ದೆ, ಆ ಕಡೆ ಜನ್ಮದಲ್ಲಿ ಏನಾಗಿದ್ದೆ ನಾನು ಅಂತ. ಹಾಗೆ ಹಿಂದಿನ ಜನ್ಮಗಳ ಸ್ಮರಣೆಯನ್ನು ಮಗು 9 ತಿಂಗಳು ಮಾಡುತ್ತಂತೆ ಹೊಟ್ಟೆಯಲ್ಲಿ. ಆವಾಗ ಭಗವಂತ ಹೇಳುತ್ತಂತೆ, ಮತ್ತೆ ಹಾಕಿದೆ ಅಪ್ಪ ನನ್ನ ಗರ್ಭಾವಸ್ಥೆಯಲ್ಲಿ ಅಂತ. ಅದಕ್ಕೆ ನಾವು ಭಗವಂತನಲ್ಲಿ ಒಂದನ್ನು ಬೇಡ್ಕೋಬೇಕು ಸ್ನೇಹಿತರೆ, ಮೋಕ್ಷವನ್ನು ಕರುಣಿಸು, ಮತ್ತೆ ಮತ್ತೆ ಗರ್ಭಾವಸ್ಥೆ ಬೇಡ ಅಂತ ನಾವು ಭಗವಂತನಲ್ಲಿ ಬೇಡ್ಕೋಬೇಕು. ಅದು ಒಂದು ದೊಡ್ಡ ನರಕ, ಗರ್ಭಾವಸ್ಥೆ ಅನ್ನೋದೊಂದು ದೊಡ್ಡ ನರಕ. ಒಂದು ಪುಟ್ಟ ಜಾಗ, ಕತ್ತಲು, ಹೊಲಸು, ಆ ಒಂದು ನೀರಿನಲ್ಲಿ ಮಗು ಕ್ರಿಮಿ ಕೀಟಗಳನ್ನು ಕಚ್ಚಿಸ್ಕೊಂಡು ಮುದುರ್ಕೊಂಡು ಒಂದು ಕಡೆ 9 ತಿಂಗಳು ಇರಬೇಕು ಅಲ್ವಾ. ಎಷ್ಟು ಕಷ್ಟ ನೀವೇ ಯೋಚನೆ ಮಾಡಿರಿ. ನಾವು ಆ ಒಂದು ಸ್ಥಿತಿಯನ್ನು ದಾಟಿನೇ ಇಲ್ಲಿಗೆ ಬಂದಿದ್ದೀವಿ. ಇವಾಗ ನಾವು ತಿಳ್ಕೊಂಡ್ಮೇಲೆ ಅದರ ಬಗ್ಗೆ ಯೋಚನೆ ಮಾಡಲೇಬೇಕು ಸ್ನೇಹಿತರೆ. 9 ತಿಂಗಳು ಪ್ರತಿದಿನ ಅಳುತ್ತಂತೆ ಮಗು, ಯಾವಾಗ ನನಗೆ ಇದು ಮುಗಿಯುತ್ತೆ, ಯಾವಾಗ ಈ ಬಂಧದಿಂದ ನನಗೆ ಮುಕ್ತಿ ಭಗವಂತ, ನನ್ನನ್ನು ಹೊರಗೆ ತಳ್ಳು, ನನ್ನ ಹೊರಗೆ ತಳ್ಳು, ನನ್ನ ಹೊರಗೆ ದಬ್ಬು ಅಂತ ಮಗು ಅಷ್ಟು ಪರಿಪರಿಯಾಗಿ ಭಗವಂತನನ್ನು ಬೇಡ್ತಾ ಇರುತ್ತಂತೆ ಹೊಟ್ಟೆ ಒಳಗಡೆ.
ಆದರೆ ಅಲ್ಲಿ ಇಟ್ಟೂ ಭಗವಂತ ಸಾಕ್ತಾನೆ ಅಲ್ವಾ? ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಗಳಿಗೆನೂ ಭಗವಂತ ಎಲ್ಲರನ್ನೂ ನೋಡ್ತಾ ಇರ್ತಾನೆ ಸ್ನೇಹಿತರೆ. ಈಗ ನಾವು ಅಂದರೆ ನಾವೊಬ್ಬರೇ ಅಲ್ಲ, ಜನ ಲಕ್ಷಾನ್ಗಟ್ಟಲೆ ಜನಗಳು, ಒಂದು ಊರಿನಲ್ಲಿ ಒಂದಷ್ಟು ಲಕ್ಷ, ಈ ಥರ ನಾವು ಮನುಷ್ಯ ಜಾತಿ ಅಷ್ಟೇ ಅಲ್ಲ, ಪ್ರಾಣಿಗಳು, ಕ್ರಿಮಿಗಳು, ಕೀಟಗಳು, ಪಕ್ಷಿಗಳು, ಪ್ರತಿಯೊಂದನ್ನು ಒಂದೊಂದು ಸೆಕೆಂಡಿಗೂ ಭಗವಂತ ಕಾಯ್ತಾ ಇರ್ತಾನೆ. ಒಂದೊಂದು ಸೆಕೆಂಡಿಗೂ ಆಯಾ ಜನ್ಮದಲ್ಲಿ ಆಯಾ ಜನ್ಮದಲ್ಲಿ ಹುಟ್ಟಿದಂತಹ ಪ್ರಾಣಿಗಳಿಗೆ ಅವಕ್ಕೆ ಬೇಕಾದಂಥ ಆಹಾರ, ಪಕ್ಷಿಗಳಿಗೆ ಬೇಕಾದಂಥ ಆಹಾರ, ಮನುಷ್ಯನಿಗೆ ಬೇಕಾದಂಥ ಆಹಾರ, ಇದನ್ನೆಲ್ಲ ಯಾರು ಒದಗಿಸ್ಕೊಡ್ತಾರೆ? ಭಗವಂತನೇ. ಭಗವಂತ ಇದ್ದು ಎಲ್ಲರ ಹೊಟ್ಟೆಯನ್ನು ತುಂಬಿಸಿ ಎಲ್ಲರ ಬಾಧೆಗಳನ್ನು ಪೂರ್ಣ ಮಾಡಿ. ಈಗ ನನಗೇನೋ ಕಷ್ಟ, ನಾನು ಭಗವಂತನಲ್ಲಿ ಕೇಳ್ತೀನಿ, ನಿಮಗೇನೋ ಕಷ್ಟ ನೀವು ಕೇಳ್ತೀರ. ಈ ಥರ ಪ್ರಪಂಚದಲ್ಲಿರ್ತಕ್ಕಂತಹ ಜನ ಎಲ್ಲ ಮೊರೆ ಹೋಗೋದು ಕೇವಲ ಒಬ್ಬನಿಗೆ, ಅದು ಭಗವಂತನಿಗೆ ಮಾತ್ರ. ಒಂದು 100 ಜನ ಒಬ್ರಿಗೆ ಬಂದು ಹೇಳ್ಬೋದು, ಇಡೀ ವಿಶ್ವ ಹೇಳೋಕ್ಕಾಗುತ್ತಾ ಒಬ್ಬರಿಗೆ? ಆದರೂ ಎಲ್ಲರದನ್ನು ಏಕಕಾಲಕ್ಕೆ, ಒಂದೇ ಕಾಲಕ್ಕೆ ಎಲ್ಲರ ಒಂದು ಕಷ್ಟಗಳನ್ನು ಆಲಿಸಿ ಅವರೆಲ್ಲರಿಗೂ ಅವರವರ ಕರ್ಮಕ್ಕೆ ತಕ್ಕ ಹಾಗೆ, ಅವರವರ ಪಾಪ ಪುಣ್ಯಗಳಿಗೆ ತಕ್ಕ ಹಾಗೆ ಭಗವಂತ ಸುಖ ದುಃಖಗಳನ್ನು ಕೊಡ್ತಾ ಇರ್ತಾನೆ. ಇಂತಹ ಒಂದು ಕರುಣಾಮಯಿ ಭಗವಂತ. ಅದಕ್ಕೆ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾ ಇರ್ತಾರೆ ಪ್ರವಚನದಲ್ಲಿ, ಭಗವಂತನನ್ನು ಮಹಾವಿಷ್ಣು ಅಂತ ಕರೀತಾರೆ. ಯಾಕೆ ಮಹಾವಿಷ್ಣು ಅಂತ ಅಂದರೆ, ಭಗವಂತ ಮಾಡುವಂತಹ ಕೆಲಸ ಯಾರೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಕರುಣಾಮಯಿ, ನಾವು ಮಾಡಿದಂತಹ ಪಾಪಗಳಿಗೆ, ನಾವು ಮಾಡುವಂತಹ ತಪ್ಪುಗಳಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತ ಭಗವಂತ ಅಂದ್ಕೊಂಡ್ರೆ ಇನ್ನು ನಮ್ಮ ಈ ಜನ್ಮನ ಇರೋದಿಲ್ಲ ಅಷ್ಟಾದ್ರೂ ಭಗವಂತ ನಮ್ಮನ್ನು ಕ್ಷಮೆ ಮಾಡ್ತಾನೆ, ಪ್ರೀತಿ ಮಾಡ್ತಾನೆ, ದಯೆ ತೋರಿಸ್ತಾನೆ, ಬದುಕಲಿಕ್ಕೆ ಬಿಡ್ತಾನೆ. ಈಗ ಒಂದು ಕ್ಷಣ ಕಷ್ಟ ಕೊಡ್ತಾನೆ, ಮತ್ತೆ ಸುಖ ಕೊಡ್ತಾನೆ, ಮತ್ತೆ ನಮಗೆ ದುಡ್ಕೊಂಡು ತಿನ್ನುವಂತಹ ಶಕ್ತಿ ಕೊಡ್ತಾನೆ. ಹೀಗೆ ನಮ್ಮನ್ನು ಕ್ಷಣ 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 ಇದ್ದು ಭಗವಂತ ನಮ್ಮ ಹಿಂದೆ ಇದ್ದು, ನಮ್ಮಲ್ಲಿ ಇದ್ದು ನಮ್ಮನ್ನು ಕಾಪಾಡ್ತಾನೆ. ಅಂತಹ ಭಗವಂತನಿಗೆ ನಾವು ಎಷ್ಟು ಮಾಡಿದ್ರೂ ಕಡಿಮೆ ಸ್ನೇಹಿತರೆ, ಎಷ್ಟು ಮಾಡಿದ್ರೂ ಭಗವಂತನ ಋಣ ನಾವು ತೀರಿಸೋದಕ್ಕೆ ಸಾಧ್ಯ ಇಲ್ಲ. ಈ ಜನ್ಮದಲ್ಲಿ ನಮಗೆ ಮನುಷ್ಯ ಜನ್ಮ ಕೊಟ್ಟಿದ್ದಾನೆ, ಇದನ್ನು ನಾವು ಸಾಧನೆ ಮಾಡಿ ನಮ್ಮ ತನು ಮನ ಎಲ್ಲವನ್ನು ದಂಡನೆ ಮಾಡಬೇಕು, ದಂಡಿಸ್ಬೇಕು. ನಮಗೆ ಶಕ್ತಿ ಕೊಟ್ಟಿದ್ದಾನೆ ದೇವರು. ಏನು ಒಂದು ಉಪವಾಸ ಮಾಡಿ ಒಂದು 50, ಒಂದು 100 ನಮಸ್ಕಾರವನ್ನು ಹಾಕಿದರೆ ಪ್ರಾಣ ಏನೂ ಹೋಗೋದಿಲ್ಲ ಅಲ್ವಾ? ಅಂಥ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಯಾಕೆ? ಸಾಧನೆ ಮಾಡಿರಿ, ನೀವು ಸಾಧನೆ ಮಾಡಿ ನಿಮ್ಮ ಜನ್ಮ ಸಾರ್ಥಕ ಮಾಡಿಕೊಂಡು ಉನ್ನತ ಸ್ಥಾನಕ್ಕೆ ಹೋಗ್ರಿ, ನೀವು ಮೋಕ್ಷವನ್ನು ಪಡೀರಿ ಅಂತ ಹೇಳ್ತಾನೆ ಭಗವಂತ. ಆದರೂ ನಾವು ಕೆಲವೊಬ್ಬರು ಮೂಢರು ಇರ್ತೀವಿ, ಯಾವುದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದೊಂದು ಜನ್ಮ ಸಿಕ್ಕಿದೆ, ಇದನ್ನು ನಾವು ವ್ಯರ್ಥವಾಗಿ ಹಾಳು ಮಾಡ್ತಾ ಇರ್ತೀವಿ. ಆಮೇಲೆ ಕೆಲವೊಬ್ಬರು ನೊಂದ್ಕೊಂಡು ಸೂಸೈಡ್ಗಳನ್ನು ಮಾಡ್ಕೊತಾರೆ. ಆತ್ಮಹತ್ಯೆ ಮಹಾಪಾಪ, ಅದು ಇನ್ನೊಂದು ಪಾಪಕ್ಕೆ ಗುರಿ ಮಾಡುತ್ತೆ ನಮ್ಮನ್ನು. ಯಾವತ್ತೂ ಯಾರು ಆತ್ಮಹತ್ಯೆ ಮಾಡ್ಕೊಳ್ಳುವಂತಹ ಅಧಿಕಾರ ಯಾರ್ಯಾರಿಗೂ ಇಲ್ಲ.
ಯಾಕೆಂದರೆ ಭಗವಂತನೇ ಹೇಳಿದಾನಂತೆ ಆ ಥರ ಯಾರೂ ಆತ್ಮಹತ್ಯೆ ಮಾಡ್ಕೊಳ್ಳೋಗಿಲ್ಲ. ಅದು ನಿಮ್ಮ ದೇಹವನ್ನು ನೀವೇ ಶಿಕ್ಷೆ ಕೊಡ್ತಾ ಇದ್ದೀರಾ, ಅದು ಭಗವಂತನ ಪರ್ಮಿಷನ್ ಇಲ್ಲದೇನೆ ಅಲ್ವಾ. ಭಗವಂತ ಏನು ಸಾವು ಕೊಟ್ಟಿರೋದಿಲ್ಲ, ನೀವಾಗ ನೀವೇ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ಯಾರೂ ಆತ್ಮಹತ್ಯೆಯನ್ನು ಮಾಡ್ಕೋಬಾರ್ದು. ಅದು ಒಂದು ದೊಡ್ಡ ಮಹಾಪಾಪ ಆಗುತ್ತೆ, ಅದು ಪಾಪಕ್ಕೆ ಗುರಿ ಆಗ್ತೀರ ನೀವು ಮತ್ತೆ, ಅದರಿಂದ ಮೋಕ್ಷ ಅಂತೂ ಸಿಗೋದಿಲ್ಲ. ಇದ್ದು ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಬದುಕಿದ್ದು ಇದ್ದು ಸಾಧನೆ ಮಾಡಿ ಅದನ್ನು ನಾವು ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು, ಇದಕ್ಕೆ ಯಾರೂ ನಮಗೆ ಸಹಾಯಕ್ಕೆ ಬರೋದಿಲ್ಲ ಭಗವಂತನೊಬ್ಬನನ್ನು ಬಿಟ್ಟು. ಭಗವಂತನಿಗೆ ಮೊರೆ ಹೋಗಬೇಕು, ಆತನೇ ನಮ್ಮನ್ನು ಕಾಪಾಡೋದು, ಆತನೇ ಕಷ್ಟಗಳಿಂದ ಪಾರು ಮಾಡೋದು. ಹೌದು, ಕಷ್ಟ ಬರುತ್ತೆ, ಪ್ರತಿಯೊಬ್ಬರಿಗೂ ಕಷ್ಟ ಬರುತ್ತೆ ಸ್ನೇಹಿತರೆ. ನಿಮಗಿಲ್ಲ ನನಗಿಲ್ಲ ಅಂತ ಇಲ್ಲ. ಈಗ ನಾವೇನೋ ಇಷ್ಟು ಹೇಳ್ತಾ ಇದ್ದೀವಿ, ನಮಗೆ ಕಷ್ಟ ಇಲ್ಲ ಅಂತ ನೀವು ತಿಳಿಬಾರ್ದು. ಪ್ರತಿಯೊಬ್ಬರು ಮನುಷ್ಯ ಅಂತ ಅಂದಮೇಲೆ ಪ್ರಾಣಿ ಪಕ್ಷಿಗಳಿಗೂ ಕಷ್ಟ ಇರುತ್ತೆ, ಅವಕ್ಕೆ ಅವವು ಕಷ್ಟಗಳು. ಈಗ ಮರದಕ್ಕಿಂತ ಮರ ದೊಡ್ಡದು, ಮರದ ನೋವು ಮರಕ್ಕೆ, ಮನುಷ್ಯನ ನೋವು ಮನುಷ್ಯನಿಗೆ. ಹಾಗಾಗಿ ಪ್ರಾಣಿಗಳಿಗೂ ಕಷ್ಟ ಇರುತ್ತೆ, ಅವಕ್ಕೂ ಸಾವಿರ ಕಷ್ಟ. ಅವು ಪಾಪ ಎಷ್ಟು ಪರದಾಡ್ತಿರುತ್ತೆ, ಆಹಾರ ಹುಡ್ಕೋಬೇಕು, ನೀರು ಹುಡ್ಕೋಬೇಕು, ಅವುಗಳ ಜನ್ಮನೂ ಕಷ್ಟ, ಪ್ರಾಣಿಗಳ ಜನ್ಮನೂ ಕಷ್ಟ. ಇನ್ನು ಹೊಲಸಿನಲ್ಲಿ ಇರ್ತಕ್ಕಂತಹ ಕ್ರಿಮಿಕೀಟಗಳ ಜನ್ಮನೂ ಕಷ್ಟ ಅಲ್ವಾ. ಇಲಿಗಳು, ಕ್ರಿಮಿಕೀಟಗಳು, ಇದೆಲ್ಲ ಜನ್ಮ ನಮಗೆ ಬೇಡ ಅಂತ ಭಗವಂತನಲ್ಲಿ ಬೇಡ್ಕೋಬೇಕು. ಇಷ್ಟು ಜನ್ಮಗಳು ನಾವು ಏನೇನು ಕಳೆದು ಬಂದಿದ್ದೀವೋ ನಮಗೆ ಗೊತ್ತಿಲ್ಲ. ಇನ್ನು ಮುಂದಿನ ಜನ್ಮವನ್ನು ನಾವು ಸಾರ್ಥಕ ಮಾಡ್ಕೋಬೇಕು. ಆದಷ್ಟು ಭಗವಂತನ ಸೇವೆ, ಭಗವಂತನ ಧ್ಯಾನ, ದಾನ ಧರ್ಮಗಳು ಒಳ್ಳೆಯದು, ನಾಲ್ಕು ಜನಕ್ಕೆ ಉತ್ತಮವಾದ್ದು ಮಾಡಬೇಕು. ಇಷ್ಟು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಜೀವನವನ್ನು ನಡೆಸಿದರೆ ಶುದ್ಧಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಒಬ್ಬರಿಗೆ ಅನ್ಯಾಯ ಮಾಡದೆ, ಒಬ್ರಿಗೆ ಮೋಸ ಮಾಡ್ದೇನೆ, ನಮಗೆ ಈ ಜನ್ಮದಲ್ಲಿ ಎಷ್ಟು ಕೊಟ್ಟಿದ್ದಾನೋ ಭಗವಂತ, ಒಬ್ಬರನ್ನ ನೋಡಿ ನಾವು ಕುದಿಯೋದು ಬೇಡ ಅಲ್ವಾ. ಒಂದೇ ಒಂದು ಮಾತು ಹೇಳ್ತಾರೆ ಸ್ನೇಹಿತರೆ ಹಿರಿಯರು, ಕುಲ್ಲ ನಿನಗೆ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಕುಲ್ಲಬಾರ್ದು ನಾವು. ಈಗ ಒಬ್ರು ಯಾರೋ ಶ್ರೀಮಂತರಿದ್ದಾರೆ, ಅವ್ರೇನೋ ಮಾಡ್ಕೊಂಡಿದ್ದಾರೆ, ಅದು ಅವರ ಪೂರ್ವ ಜನ್ಮದ ಪುಣ್ಯಫಲ. ಅದು ಅವರು ಹೋದ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದಾರೆ, ಅದಕ್ಕೆ ದೇವರು ಭಗವಂತ ಅಷ್ಟು ಕೊಟ್ಟಿದ್ದಾನೆ ಅವ್ರಿಗೆ. ನಾವು ಎಷ್ಟು ಮಾಡಿದ್ದೀವೋ ಅಷ್ಟು ಕೊಟ್ಟಿದ್ದಾನೆ ಅಷ್ಟೇ. ಅಷ್ಟರಲ್ಲಿ ನಿಮ್ಗೆ ಇಷ್ಟನ್ನ ಇದೆಯಲ್ಲ ಅಂತ ನೀವು ತೃಪ್ತಿ ಪಡಬೇಕು ಅಲ್ವಾ. ನಮ್ಗಿನ್ನ ಕೆಳಗಡೆ ಇರೋರನ್ನ ನೋಡಿಕೊಂಡು ನಾವು ತೃಪ್ತಿ ಪಡಬೇಕು ಯಾವಾಗಲೂ. ನಮ್ಗಿನ್ನ ಮೇಲಿರೋರನ್ನ ಯಾವತ್ತೂ ನಾವು ಕಂಪೇರ್ ಮಾಡ್ಕೋಬಾರ್ದು ಸ್ನೇಹಿತರೆ. ನಮಗಿಷ್ಟು ಕೊಟ್ಟಿದ್ದಾನೆ ಭಗವಂತ, ಇಷ್ಟು ಸುಖವಾಗಿಟ್ಟಿದೆಯಲ್ಲ, ಹೊಟ್ಟೆ ಬಟ್ಟೆ ತಿನ್ನೋದಕ್ಕೆ ಉಣ್ಣೋದಕ್ಕೆ ಏನು ಕಡಿಮೆ ಇಲ್ಲ, ಸಾಕಾಗಷ್ಟು ಹಣವನ್ನು ಕೊಟ್ಟಿದೀಯ, ಇಷ್ಟು ನಮಗೆ ಉಪಕಾರ ಮಾಡಿದೆಯಲ್ಲ ತಂದೆ ಸಾಕು ಅಂತ ನಾವು ಭಗವಂತನಲ್ಲಿ ಕೇಳ್ಕೋಬೇಕೇ ವಿನಃ, ಇನ್ನು ಒಂದು ಕರುಣೆಯನ್ನು ನಾವು ಯಾವತ್ತೂ ಮರೆಯೋದಿಲ್ಲ ಅಂತ ಭಗವಂತನಲ್ಲಿ ಕೇಳಬೇಕೇ ವಿನಃ ದುಃಖ ಪಡಬಾರ್ದು. ಒಬ್ಬರನ್ನ ನೋಡಿ ನಾವು ದುಃಖ ಪಟ್ಟರೆ ಖಂಡಿತವಾಗಿ ನಮಗೆ ಸುಖವಂತೂ ಕೊಡೋದಿಲ್ಲ. ಯಾವತ್ತೂ ಮನಸ್ಸಿನಲ್ಲಿ ಒಬ್ಬರನ್ನ ನೋಡಿ ಕುಲ್ತಾ ಇರ್ತೀವೋ ಅಷ್ಟೇ, ಆ ಜನ್ಮ ಇಡೀ ನಾವು ಒಬ್ಬರನ್ನ ನೋಡಿ ದುಃಖ ಪಡೋದೇ ಆಗುತ್ತೆ ವಿನಃ ಸುಖವಂತೂ ನಿಜವಾಗ್ಲೂ ಸಿಗೋದಿಲ್ಲ ಸ್ನೇಹಿತರೆ. ಅವರಷ್ಟಿದ್ದಾರೆ ಅಂತಂದರೆ ಅವ್ರಿಗಷ್ಟು ಪುಣ್ಯ ಇದೆ, ನೀನು ಪುಣ್ಯ ಸಂಪಾದನೆ ಮಾಡ್ಕೋ, ಮುಂದಿನ ಜನ್ಮದಲ್ಲಿ ಸುಖ ಪಡು ಅಷ್ಟೇ. ಈಗ ನೀನು ಎಷ್ಟು ಪಾಪವನ್ನು ಗಳಿಸ್ತೀಯೋ ಮುಂದಿನ ಜನ್ಮದಲ್ಲಿ ಮತ್ತೆ ನಿನಗೆ ನರಕ ತಪ್ಪಿದ್ದಲ್ಲ. ಅದಕ್ಕೋಸ್ಕರ ಈ ಒಂದು ಸಾಧನ ಶರೀರ, ಮಾನವ ಜನ್ಮ ಮತ್ತೆ ಮತ್ತೆ ಸಿಗುತ್ತಾ ಅಂತ ಕೇಳಿದರು ಒಬ್ಬರು, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಮಾನವ ಜನ್ಮ ಮತ್ತೆ ಮತ್ತೆ ಸಿಗೋದಲ್ಲ. ಒಂದು ಸಲ ಮಾನವ ಜನ್ಮ ಬಂದಿದೆ ಅಂತಂದರೆ ಮತ್ತೆ ಮಾನವ ಜನ್ಮ ಬರಬೇಕು ಅಂತಂದರೆ ಮತ್ತೆ ಎಷ್ಟೋ ಕೋಟಿ ಜನ್ಮಗಳನ್ನು ದಾಟಬೇಕು, ಎಷ್ಟೋ ಶತಕೋಟಿ ಜನ್ಮಗಳು ಆದಮೇಲೆ ಮತ್ತೆ ಮಾನವ ಜನ್ಮ. ಪುಣ್ಯ ಇರಬೇಕು, ಪುಣ್ಯ ಇದ್ದರೆ ಮಾತ್ರ ಮನುಷ್ಯ ಜನ್ಮ ಮತ್ತೆ ಸಿಗುತ್ತೆ. ಅದಕ್ಕೋಸ್ಕರ ಇಂತಹ ಒಂದು ಮಾನವ ಜನ್ಮವನ್ನು ಯಾರೂ ಹಾಳು ಮಾಡ್ಕೋಬಾರ್ದು ಸ್ನೇಹಿತರೆ. ಮಾನವ ಜನ್ಮ ಇದು ಬಲು ದೊಡ್ಡದು, ಇದನ್ನು ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ ದಾಸರು ಹೇಳ್ದಂಗೆ ನಾವು ಮಾನವ ಜನ್ಮವನ್ನು ಹಾಳು ಮಾಡ್ಕೋಬಾರ್ದು, ವ್ಯರ್ಥವಾಗಿ ಕಾಲ ಕಳಿಬಾರ್ದು. ತಿನ್ನೋದು ಮಲಗೋದು ಇಷ್ಟೇ ಆಗಿಬಿಟ್ರೆ ಜನ್ಮದಲ್ಲಿ ಏನು ಸಾಧನೆ ಮಾಡ್ದಂಗೆ ಆಯಿತು ನೀವು? ಇನ್ನು ಮುಂದಿನ ಜನ್ಮ ಭಗವಂತ ಅಂತಾನಂತೆ, ನಿನಗೆ ಜನ್ಮ ಕೊಟ್ಟೆ, ನೀನು ಅದನ್ನು ಉಪಯೋಗಿಸ್ಕೊಳ್ಳಿಲ್ಲ, ತಗೋ ಈಗ ಅನುಭವಿಸು ಅಂಥೇಳಿ ಮತ್ತೆ ಯಾವುದೋ ಒಂದು ಕ್ರಿಮಿನೋ ಕೀಟನೋ ಆಗಿ ಹೊಲಸಿನಲ್ಲಿ, ಗೊಜ್ಜಲಲ್ಲಿ, ಕಾಲುವೆಯಲ್ಲಿ, ಮೋರಿಯಲ್ಲಿ ಹುಟ್ಟೋ ಥರ ಭಗವಂತ ನಮ್ಮನ್ನು ಮಾಡ್ತಾನೆ. ಅದಕ್ಕೋಸ್ಕರ ಅಂತಹ ಒಂದು ಜನ್ಮ ಬೇಡ ನಮಗೆ. ಸಾಧನೆಯನ್ನು ಮಾಡಿಕೊಂಡು, ಶಕ್ತಿ ಇದೆ, ವಯಸ್ಸಿದೆ, ಶಕ್ತಿ ಕೊಟ್ಟಿದ್ದಾನೆ ಭಗವಂತ, ಎಲ್ಲ ರೀತಿಯಿಂದ ನಮಗೆ ಭಗವಂತ ಹಿಂದೆ ನಿಂತು ನಡೆಸ್ತಾನೆ. ಅದಕ್ಕೋಸ್ಕರ ಸಂಕಲ್ಪವನ್ನು ಮಾಡಿಕೊಳ್ಳ್ರಿ ಅಂತ ಹೇಳೋದು. ಪ್ರತಿದಿನ ಭಗವಂತನಲ್ಲಿ ನಾವು ಬೇಡ್ಕೋಬೇಕು, ನೀನು ಮಾಡಿಸು ನನ್ನಿಂದ, ನನ್ನಿಂದ ಈ ಕಾರ್ಯವನ್ನು ಮಾಡಿಸು ಭಗವಂತ ಅಂತ ಬೇಡ್ಕೊಂಡು ನಾವು ಮಾಡಿದರೆ ಖಂಡಿತವಾಗಿ ಯಾವುದೇ ವಿಘ್ನ ಬರೋದಿಲ್ಲ. ಏಕಾದಶಿ ವ್ರತನೂ ಅಷ್ಟೇ ಸ್ನೇಹಿತರೆ. ತುಂಬ ಜನ ಕಮೆಂಟ್ ಹಾಕ್ತಿರ್ತೀರ, ನಮ್ಗೆ ಇರೋದಕ್ಕಾಗಲ್ಲ. ನೀವು ಒಂದು ಸಲ ಪ್ರಯತ್ನ ಮಾಡಿರಿ, ಭಗವಂತನಲ್ಲಿ ಬೇಡ್ಕೊಳ್ರಿ ಭಕ್ತಿಯಿಂದ, ಖಂಡಿತ ನಿಮಗೆ ಮನೆಯಲ್ಲಿ ಬೇರೆಯವ್ರಿಗೆ ಮಾಡಿಕೊಟ್ರೂ ನಿಮಗೆ ತಿನ್ನಬೇಕು ಅಂತ ಅನಿಸೋದಿಲ್ಲ, ಅಂಥ ಮನಸ್ಸು ಕೊಡೋದಿಲ್ಲ ದೇವರು. ಭಗವಂತ ಮಾಡದೇ ಇರೋದೇನೂ ಇಲ್ಲ ಸ್ನೇಹಿತರೆ, ನಾವೆಲ್ಲ ತೃಣ ಮಾತ್ರ ಅಷ್ಟೆ, ಎಲ್ಲ ಭಗವಂತನೇ ಮಾಡಿಸೋದು ನಮ್ಮಿಂದ. ಹಾಗಾಗಿ ಇಂತಹ ಒಂದು ಪವಿತ್ರವಾದ ಜನ್ಮ ಅಂತ ಹೇಳ್ತೀನಿ ನಾನು. ಮನುಷ್ಯ ಜನ್ಮನೇ ಪವಿತ್ರವಾದದ್ದು. ಯಾಕಂದರೆ ನಾವು ಈ ಬಾಯಿಂದ ಒಂದು 4 ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತೀವಿ, ಆಮೇಲೆ ಕೈ ಎತ್ತಿ ದಾನಗಳನ್ನು ಕೊಡ್ತೀವಿ, ದುಡಿಯೋ ಶಕ್ತಿ ಇದೆ, ಕೈಕಾಲಿದೆ, ಗಟ್ಟಿ ಇದೆ, ಕಿವಿ ಕೊಟ್ಟಿದ್ದಾನೆ, ಪ್ರತಿಯೊಂದು ಅಂಗಾಂಗಗಳು ಭಗವಂತ ನಮಗೆ ಕರುಣಿಸಿದ್ದಾನೆ. ಅಂತಹ ಒಂದು ಮಾನವ ಜನ್ಮವನ್ನು ನಾವು ಹಾಳು ಮಾಡಿಕೊಂಡ್ರೆ ಇನ್ನು ಪ್ರಾಣಿ ಪಕ್ಷಿಗಳು ಏನನ್ನ ಮಾಡೋದಕ್ಕೆ ಸಾಧ್ಯ ಇದೆನಾ? ಪ್ರಾಣಿಗಳೇನಾದರೂ ಮಂತ್ರಗಳು, ಸ್ತೋತ್ರಗಳು, ಪೂಜೆ ಮಾಡೋದಕ್ಕೆ ಸಾಧ್ಯ ಇದೆನಾ? ರಂಗೋಲಿ ಹಾಕ್ತಾವ? ಅಥವಾ ಪಕ್ಷಿಗಳೇನಾದರೂ ಮಾಡೋದಕ್ಕೆ ಸಾಧ್ಯ ಇದೆನಾ? ಅವಕ್ಕೆ ಏನೂ ಮಾಡೋದಕ್ಕಾಗಲ್ಲ. ಅಂತಹ ಜನ್ಮ ಏನು ಬಂತು ಪ್ರಯೋಜನ? ಅಂತಹ ಜನ್ಮದಲ್ಲಿ ನಾವು ಏನು ಸಾಧನೆ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಲ್ವಾ? ಅದಕ್ಕೆ ಮಾನವ ಜನ್ಮ ಅಂತ ಭಗವಂತ ಕೊಡೋದು. ಈ ಜನ್ಮವನ್ನು ನಾವು ಸದುಪಯೋಗ ಮಾಡಿಕೊಂಡು, ಉಪಯೋಗವನ್ನು ಮಾಡಿಕೊಂಡು, ನಮಗೆಷ್ಟು ತಿಳಿದೆಯೋ ನಾವು ಅಷ್ಟು ಹೇಳ್ತಾ ಇರ್ತೀವಿ, ಅದನ್ನು ನೀವು ಉಪಯೋಗ ಮಾಡಿಕೊಂಡು ಸಾಧನೆಯನ್ನು ಮಾಡಿಕೊಂಡು ಎಲ್ಲರೂ ಮೋಕ್ಷವನ್ನು ಕಾಣಬೇಕು, ಎಲ್ಲರಿಗೂ ಒಳ್ಳೆಯ ಜನ್ಮ ಅಂತ ಬರಬೇಕು ಅಲ್ವಾ? ಈ ಶರೀರ ಒಂದು ನೌಕೆ ಇದ್ದ ಹಾಗೆ. ನೌಕೆ ಅಂದರೆ ದೋಣಿ ಅಂತೀವಲ್ವ, ದೋಣಿ, ಅದು ಶರೀರ ಒಂದು ನೌಕೆ ಇದ್ದ ಹಾಗೆ. ಇದರಿಂದ ನಾವು ಜೀವನವನ್ನು ಸಾಗಿಸ್ಬೇಕು. ಈ ಒಂದು ಜೀವನ ಭವಸಾಗರ ಇದ್ದ ಹಾಗೆ, ಈ ಒಂದು ಶರೀರ ನೌಕೆ ಇದ್ದ ಹಾಗೆ, ನಮ್ಮ ಜೀವನ ಸಾಗರ ಇದ್ದ ಹಾಗೆ. ಆ ಸಾಗರವನ್ನು ಈ ನೌಕೆಯಿಂದ ದಾಟಬೇಕು. ಹಾಗಾಗಿ ಸುರಕ್ಷಿತವಾಗಿ ದಾಟಿ ನಾವು ಮುಂದೆ ಹೋಗಿ ಮೋಕ್ಷವನ್ನು ಪಡಿಬೇಕು ಸ್ನೇಹಿತರೆ. ಮಾನವ ಜನ್ಮ ಅತ್ಯಂತ ಶ್ರೇಷ್ಠವಾದ ಜನ್ಮ. ಹಾಗಾಗಿ ಇದನ್ನು ಯಾರೂ ಹಾನಿ ಮಾಡ್ಕೋಬೇಡ್ರಿ. ನಿಮ್ಮ ನಿಮ್ಮ ಧರ್ಮಗಳಿಗೆ ತಕ್ಕ ಹಾಗೆ ನೀವು ಧರ್ಮವನ್ನು ಮಾಡಿರಿ. ನಿಮ್ಮ ನಿಮ್ಮ ಧರ್ಮದಲ್ಲಿ ಹೇಗೆ ಹೇಳಿದರೋ, ನಿಮ್ಮ ನಿಮ್ಮ ಧರ್ಮ ಪದ್ಧತಿಗಳು ಹೇಗಿದೆಯೋ ಅದೇ ಥರನೇ ನೀವು ಆಚರಣೆಯನ್ನು ಮಾಡಬೇಕು. ಈಗ ನಿಮ್ಮ ನಿಮ್ಮ ಧರ್ಮದಲ್ಲಿ ನೀವು ನಾನ್ ವೆಜ್ ತಿಂತಾ ಇರ್ತೀರ, ಅದು ನಿಮ್ಮ ಧರ್ಮಕ್ಕೆ ಭಗವಂತ ಹೇಳಿದ್ದಾನೆ ಆ ಥರ ಮಾಡಬೇಕು ಅಂತ. ಹಾಗಾಗಿ ನಿಮ್ಮ ನಿಮ್ಮ ಧರ್ಮದಲ್ಲಿ ಯಾವ ಥರ ಭಗವಂತ ಆಚರಣೆಯನ್ನು ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾನೋ ಅಷ್ಟನ್ನು ನೀವು ಆಚರಣೆಯನ್ನು ಮಾಡಿಕೊಂಡು ನೀವು ಮುಂದಿನ ಜನ್ಮಕ್ಕೆ ಮೋಕ್ಷವನ್ನು ಕಾಣಬೇಕು. ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠವಾದದ್ದು ಅಂತ ನಿಮಗೆಲ್ಲ ತಿಳಿಸಿದ್ದೀನಿ. ನನಗೆಷ್ಟು ತಿಳಿದಿದೆಯೋ ಅಷ್ಟು ತಿಳಿಸಿದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳೋದು ಅಷ್ಟೇ. ನಾವು ಈಗ ವಿಡಿಯೋಗಳನ್ನು ಮಾಡೋದೆಲ್ಲ ಒಂದು 4 ಜನಕ್ಕೆ ಒಂದಷ್ಟು ವಿಷಯಗಳನ್ನು ತಿಳಿಸ್ದಂಗೆ ಆಗುತ್ತೆ ಅಂತ ಅಷ್ಟೇ. ಈಗ ನಾವು ನಮ್ಮಲ್ಲೇ ಇಟ್ಕೊಂಡು ಕೂತ್ಕೊಂಡ್ರೆ ಯಾರಿಗಾದರೂ ತಿಳಿಸೋದಕ್ಕೆ ಹೇಗೆ? ನಮಗೆ ಇದೊಂದು ಸಾಧನ ಅಷ್ಟೇ. ಈಗ ಯೂಟ್ಯೂಬ್ ಏನಿದೆ ನಮ್ಮಂಥವ್ರಿಗೆ ಒಂದು ಸಾಧನ. 4 ಜನಕ್ಕೆ ಒಂದು 4 ವಿಷಯಗಳು ನಮಗೆ ಎಷ್ಟು ತಿಳಿದಿದೆಯೋ ಅಷ್ಟು ತಿಳಿಸಿ ಅವ್ರನ್ನೂ ಮೋಕ್ಷ ಮಾರ್ಗಕ್ಕೆ ಕರ್ಕೊಂಡು ಹೋಗೋದೇ ನಮ್ಮದೊಂದು ಉದ್ದೇಶ. ಇದರಲ್ಲಿ ಯಾವುದೇ ದುರುದ್ದೇಶಗಳಿಲ್ಲ ಸ್ನೇಹಿತರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ತುಂಬ ಜನ ಕೇಳ್ತಾ ಇರ್ತೀರಾ, ವ್ಲಾಗ್ಗಳು ಮಾಡಿರಿ, ನೀವು ಬೆಳಗ್ಗೆಯಿಂದ ಏನು ಮಾಡ್ತೀರಾ ತೋರಿಸ್ರಿ, ಅಡುಗೆ ಮಾಡೋದು ತೋರಿಸ್ರಿ, ಹೀಗೆಲ್ಲ ಕೇಳ್ತಾ ಇರ್ತಾರೆ. ತುಂಬ ದಿನದಿಂದ ಕೇಳ್ತಾ ಇದ್ರಿ ಅಂತ ಒಂದು ಸಣ್ಣ ವಿಡಿಯೋ ನಿಮಗೋಸ್ಕರ ಮಾಡಿದ್ದೀನಿ. ಇವತ್ತು ದ್ವಾದಶಿ ಪೂಜೆ, ಅಡುಗೆ, ನೈವೇದ್ಯ ಸ್ವಲ್ಪ ಮಟ್ಟಿಗೆ ತೋರಿಸಿದ್ದೀನಿ. ಯಾಕಂದರೆ ನನಗೆ ಬೆಳಗ್ಗೆ ಅಷ್ಟು ಫ್ರೀ ಇರಲ್ಲ ಸ್ನೇಹಿತರೆ. ಯಾಕಂದರೆ ನೆನ್ನೆ ಎಲ್ಲ ಉಪವಾಸ ಮಾಡಿರ್ತೀವಿ, ಬೇಗ ಪಾರಣೆಯ ಸಮಯಕ್ಕೆ ಪಾರಣೆ ಮಾಡಬೇಕು ಅಂತ. ಹಾಗಾಗಿ ನಮ್ಮ ಮನೆಯವ್ರು ಪೂಜೆ ಮಾಡ್ತಾ ಇರ್ತಾರೆ. ದ್ವಾದಶಿ ದಿವಸ ಮಾತ್ರ ನನಗೇನು ಪೂಜೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ತುಳಸಿ ಪೂಜೆ ಅಷ್ಟೇ ಮಾಡ್ಕೊತೀನಿ, ದೇವ್ರ ದೀಪ ಹಚ್ಬಿಟ್ಟು. ಹಾಗಾಗಿ ನಮ್ಮ ಮನೆಯವರೇ ಎಲ್ಲ ಪೂಜೆ ಮಾಡಿ ತೀರ್ಥ ಮಾಡಿ ಅವರು ನೈವೇದ್ಯ ಮಾಡ್ತಾರೆ, ಮಂಗಳಾರತಿ ಮಾಡ್ತಾರೆ. ಆಮೇಲೆ ನಾನು ಆರತಿ ಮಾಡಿಬಿಟ್ಟು ಊಟವನ್ನು ಮಾಡ್ತೀವಿ. ನನಗೆ ಅದೆಲ್ಲ ಅಷ್ಟು ಇಷ್ಟ ಆಗಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ದಿನನಿತ್ಯ ಬೆಳಗ್ಗೆ ಎದ್ದು ನಾವು ಕಸ ಗುಡಿಸಿದ್ವಿ, ಮನೆ ಒರೆಸಿದ್ವಿ, ಅಡುಗೆ ಮಾಡಿದ್ವಿ, ಇದನ್ನೆಲ್ಲ ತೋರಿಸ್ಕೊಂಡು ಹೋದರೆ ನಮ್ಮ ಜೀವನ ದಿನನಿತ್ಯ ನಾವೇ ತೋರಿಸ್ತಾ ಹೋಗ್ಬಿಟ್ರೆ ಅದರಲ್ಲಿ ಬೇರೆ ಹೇಳೋದೇನಿದೆ ಅಲ್ವಾ? ಬೇರೆ ನೀವು ನಿಮಗೆ ಉಪಯೋಗ ಆಗೋಂಥದ್ದು ಏನಿರುತ್ತೆ ಅದರಲ್ಲಿ? ಆದಷ್ಟು ದೇವರ ಪೂಜೆಯನ್ನು ತೋರಿಸೋದು, ರಂಗೋಲಿಗಳನ್ನು ತೋರಿಸೋದು, ಆಮೇಲೆ ಈ ಥರ ಮಾಡ್ಕೊಳ್ರಿ ಅಂತ ಹೇಳೋದು, ಇದನ್ನು ಮಾಡೋದ್ರಿಂದ ನಮಗೂ ಪುಣ್ಯ ಲಭ್ಯ ಆಗುತ್ತೆ, ನಿಮಗೂ ಅದರಿಂದ ಉಪಯೋಗ ಆಗುತ್ತೆ, ನಿಮಗೂ ಪುಣ್ಯ ಬರುತ್ತೆ. ಅದಕ್ಕೋಸ್ಕರ ನಾನು ಯಾವತ್ತೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಯಾವತ್ತೂ ಕೇಳಿಲ್ಲ ಸ್ನೇಹಿತರೆ. ಅಂತಹ ದುರಾಸೆನೂ ನನಗಿಲ್ಲ. ಎಷ್ಟು ಜನ ಇದ್ದೀರೋ ಅಷ್ಟು ಜನಕ್ಕೆ ನಾನು ನನಗೆಷ್ಟು ತಿಳಿದಿದೆಯೋ ಅಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಅದರಿಂದ ಉಪಯೋಗ ಪಡ್ಕೊಳ್ರಿ, ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ರಿ, ನೀವು ಒಂದು ಸಾಧನೆಯನ್ನು ಮಾಡ್ಕೊಳ್ರಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಸ್ನೇಹಿತರೆ. ಮತ್ತು ಇನ್ನಷ್ಟು ವಿಷಯಗಳೊಟ್ಟಿಗೆ ಸಿಗ್ತೀನಂತೆ. ಯಾವುದಾದ್ರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕೇಳಿ, ನಾನು ತಿಳಿದಿದ್ರೆ ಖಂಡಿತ ತಿಳಿಸ್ತೀನಿ. ನನಗೆ ಗೊತ್ತಿಲ್ಲ ಅಂದರೆ ಯಾರ ಹತ್ರ ಆದರೂ ತಿಳ್ಕೊಂಡಾದರೂ ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ.
ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಖಂಡಮಂಡನಂ ಪ್ರೀಣಯಾಮೋ ವಾಸುದೇವಂ.
ನಮ್ಮನೆ ಪೂಜೆ ಮುಗ್ದಿದೆ ಸ್ನೇಹಿತರೆ, ನೀವು ಎಲ್ಲ ಮಂಗಳಾರತಿ ತೊಗೊಳ್ರಿ. ಈಗ ನಾನು ಕೊನೆಯದಾಗಿ ಆರತಿಯನ್ನು ಮಾಡ್ತಾಯಿದ್ದೀನಿ. ನಿಮ್ಗೆ ಹೇಳಿದ್ನಲ್ಲ ಚಾತುರ್ಮಾಸದ ಬತ್ತಿ ಹೇಗೆ ಮಾಡ್ಕೊಳ್ಳೋದು ಅಂತ. ದಿನನಿತ್ಯ ನಾನು ಚಾತುರ್ಮಾಸದ ಬತ್ತಿಯನ್ನು ಹಚ್ಚಿಬಿಟ್ಟು ದೇವರಿಗೆ ಆಮೇಲೆ ರಂಗೋಲಿಗಳಿಗೆ ಆರತಿಯನ್ನು ಮಾಡ್ತೀನಿ. ಇನ್ನೊಂದು ವಿಷಯ ಸ್ನೇಹಿತರೆ, ತುಂಬ ಜನ ಕೇಳ್ತಾಯಿದ್ರಿ ರಂಗೋಲಿ ಬಗ್ಗೆ, ತುಂಬ ಡೌಟ್ ಇದೆ ಕೆಲವೊಬ್ಬರಿಗೆ. ದ್ವಾದಶಿ ದಿವಸ ರಂಗೋಲಿ ಹಾಕಬೇಕಾ ಅಥವಾ ಹಾಕಿದ್ದನ್ನು ತೆಗಿಬೇಕಾ ಅಂತ. ಏಕಾದಶಿ ರಂಗೋಲಿ ಹಾಕಬೇಕು, 33 ನಮಸ್ಕಾರವನ್ನು ಕಂಪಲ್ಸರಿ ಮಾಡಬೇಕು. ಏಕಾದಶಿ ಹಾಕಿರುವಂಥ ರಂಗೋಲಿನ ದ್ವಾದಶಿ ತೆಗಿಬಾರ್ದು, ಅದಕ್ಕೇ ಪೂಜೆ ಮಾಡಿಕೊಂಡು ಆರತಿ ಮಾಡಿ ಅರ್ಘ್ಯವನ್ನು ಕೊಡಬೇಕು. ಇನ್ನು ದ್ವಾದಶಿ ರಂಗೋಲಿ ಬಾಕಿ ಇರುತ್ತಲ್ವ, ಅದನ್ನು ತ್ರಯೋದಶಿ ದಿವಸ 2 ಹಾಕ್ಕೊಂಡು ಮುಗಿಸ್ಬೇಕು. ಆದರೆ ಏಕಾದಶಿ ದಿವಸ ಅರ್ಘ್ಯವನ್ನು ಕೊಡಬಾರ್ದು, ದ್ವಾದಶಿ ದಿವಸ ನೀವು ಅರ್ಘ್ಯವನ್ನು ಕೊಡಬೇಕು, ಆರತಿಯನ್ನು ಮಾಡೋದು. ಏಕಾದಶಿನೂ ಆರತಿ ಮಾಡ್ಬೋದು. ಹೀಗೆ ಯಾವಾಗ ನಾವು ತಪ್ಪಿಸಿರ್ತೀವೋ ಬಿಟ್ಟಿರುವ ರಂಗೋಲಿಯನ್ನು ಮುಂದಿನ ದಿನಗಳಲ್ಲಿ ಹಾಕಲೇಬೇಕು ಸ್ನೇಹಿತರೆ. ಅಂದರೆ ನಿಮಗೆ ತಪ್ಪಿ ಹೋದ ದಿನಗಳು ಯಾವತ್ತು ನಮಗೆ ಹಾಕೋದಕ್ಕಾಗಿರೋದಿಲ್ವೋ, ಆಮೇಲೆ ರಜಾ ಆದಾಗ 3 ದಿವಸ 4 ದಿವಸ ಅಂಥ ರಂಗೋಲಿಗಳನ್ನು ಮುಂದಿನ ದಿನಗಳಲ್ಲಿ ಎರಡೆರಡರಂತೆ, ಇವಾಗ ನಾನು ಹಾಕಿದ್ದೀನಲ್ವ, ನೀವು ನೋಡ್ತಾ ಇದ್ದೀರಾ, ನಾನು 2 ರಂಗೋಲಿಯನ್ನು ಹಾಕಿದ್ದೀನಿ. ನಂದು ಮಿಕ್ಕಿತ್ತು, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ದಿನನಿತ್ಯ ಎರಡೆರಡು ರಂಗೋಲಿ ಹಾಕ್ಕೊಂಡು ನಾವು ಅದನ್ನು ಮುಗಿಸ್ಕೋಬೇಕು. ಯಾವುದೇ ಒಂದು ರಂಗೋಲಿಯನ್ನು ಉಳಿಸ್ಕೋಬಾರ್ದು, ಬಾಕಿ ಉಳಿಸ್ಕೋಬಾರ್ದು. ಹಾಗೆ ನಿಮಗೆ ಯಾವಾಗ ಸಾಧ್ಯ ಆಗುತ್ತೋ, ಯಾವಾಗ ಫ್ರೀ ಇರ್ತೀರೋ ಅವಾಗ ಎರಡೆರಡರಂತೆ ಹಾಕ್ಕೊಂಡು ರಂಗೋಲಿಗಳನ್ನು ಮುಗಿಸ್ಬೇಕೇ ವಿನಃ ಅದನ್ನು ಯಾವತ್ತೂ ಹಾಗೆ ಇಟ್ಕೋಬಾರ್ದು. ಇದು ಪದ್ಧತಿ. ಹಾಗೆ ಇನ್ನೊಂದು ಡೌಟು ಕೇಳಿದ್ರಿ, ಬೇರೆ ಬೇರೆ ಅರ್ಘ್ಯ ಕೊಡಬೇಕಂತ. ಹೌದು, ಅದಕ್ಕೆ ಒಂದು 33 ಅರ್ಘ್ಯ, ಇದಕ್ಕೆ 33 ಅರ್ಘ್ಯ, ಮತ್ತು 66 ನಮಸ್ಕಾರವನ್ನು ಬೇರೆ ಬೇರೆಯಾಗಿ ಹಾಕಬೇಕು. ಹಾಗಾಗಿ ಈ ವಿಷಯವನ್ನು ತುಂಬ ಜನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.